ನಿಮ್ಮ ದಯೆ ಸದಾ ಹೀಗೆ ಇರಲಿ.
ನಮ್ಮ ಹೋಟ್ಲಿಗೆ.
ಭೀಮ್ ಆ್ಯಪಲ್ಲಿ ನನ್ನ ಅಕೌಂಟ್ಗೆ ಎಷ್ಟೊತ್ತು ಬೇಕು ಅನ್ಸುತ್ತೋ ಅಷ್ಟೊತ್ತಿ ಸರ್.
ಮನೇಲಿ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳಿ ಇಲ್ಲಿ ಒಂದು ಡ್ಯೂಯೆಟ್ ಕ್ಲಾಸ್ ಮಾಡೋದು.
Power star Puneeth Rajkumar sir ಮನೆ ಹತ್ರನೇ ಕೊಡಿಸ್ತೀನಿ.
ರೀ, ಬರ್ತಾ ಸಾಂಬಾರ್ಗೆ ನುಗ್ಗೆಕಾಯಿ ತಗೊಂಬನ್ರಿ.
ನನ್ಗೆ ಇಲ್ಲಿ ಮೆಣಸಿನ್ಕಾಯಿ ಇಟ್ಟಂಗಾಗಿದೆ.
ಬನ್ನಿ ಕೂತ್ಕೊಳ್ಳಿ.
ಕೆಲಸದಲ್ಲಿ ಶ್ರದ್ಧೆ.
ಯೋಗ್ಯತೆಗೆ ಸರಿಯಾಗೋದು ಮೋರಿ ಕಟ್ಸಕ್ಕಾಗಿಲ್ಲ.
ಕಷ್ಟ ಅನ್ನೋದಕ್ಕೆ ಮೆಡಿಸಿನ್ ಏನ್ ಗೊತ್ತಾ? ಆತ್ಮವಿಶ್ವಾಸ.
ನಾವು ರೆಡಿ.
ನಮ್ಮ ದೇಶದ ಯುವಕರಲ್ಲಿ ನಿಮ್ಮಷ್ಟು ಸ್ಪಿರಿಟ್ ಇದ್ರೆ ನಮ್ಮ ದೇಶ ಮುಂದೆ ಬರೋದ್ರಲ್ಲಿ ಡೌಟೇ ಇಲ್ಲ.